ಹದಿನಾರನೇ ತಾರೀಕು ಮಂಡೇ ಪ್ರಸಾರ ಆಗ್ಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗ್ಲಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ.
ಪ್ರತಿ ಕ್ಷಣ ಇದು ಯಾವಾಗ ಹೋಗುತ್ತೆ, ಯಾವಾಗ ಸಿಕ್ಸ್ಟೀನ್ತ್ ಬರುತ್ತೆ, ಯಾವಾಗ ಎಂಟು ಗಂಟೆ ಆಗುತ್ತೆ, ಯಾವಾಗ ನೀವು ಫಸ್ಟ್ ಎಪಿಸೋಡ್ ನೋಡ್ತೀರಾ, ಆ ರೆಸ್ಪಾನ್ಸ್ ಹೇಗಿರುತ್ತೆ, ಅದನ್ನ ನೋಡೋಕೆ ನಾನು ಅಷ್ಟೇ ಕಾತರದಿಂದ I was waiting a lot, but.
Karna ಬರೋದನ್ನ ತಡವಾಗುವಂತೆ ಮಾಡಬಹುದು, ಆದ್ರೆ ಬರೋದನ್ನ ತಡೆಯೋದಕ್ಕೆ ಸಾಧ್ಯವೇ ಇಲ್ಲ.
ಮೊನ್ನೆ ಅಂದ್ರೆ ಜೂನ್ ಹದಿನಾರರಂದು ಕನ್ನಡದ ಪ್ರಮುಖ ವಾಹಿನಿ ಜೀ ಕನ್ನಡದಲ್ಲಿ ರಾತ್ರಿ ಎಂಟು ಗಂಟೆಗೆ ಕರ್ಣ ಹೆಸರಿನ ಧಾರಾವಾಹಿ ಪ್ರಸಾರವಾಗಬೇಕಿತ್ತು. ಆದ್ರೆ ಜೀ ಕನ್ನಡ ಪ್ರಸಾರ ಮಾಡಿರಲಿಲ್ಲ. ಇದಕ್ಕೆ ಕಾರಣ ಆ ಧಾರಾವಾಹಿಯ ನಟಿ Bhavya Gowda ಕಲರ್ಸ್ ಕನ್ನಡದ ಜೊತೆ ಮಾಡಿಕೊಂಡ ಒಪ್ಪಂದ ಮುರಿದಿದ್ದೇ ಕರ್ಣ ಪ್ರಸಾರ ಆಗದೆ ಇರೋದಕ್ಕೆ ಕಾರಣ ಎನ್ನಲಾಗಿದೆ. ಕರ್ಣ ಧಾರಾವಾಹಿಯ ನಾಯಕ ನಟಿಯಾಗಿದ್ದ Bhavya Gowda BiggBoss Kannada ಕಾರ್ಯಕ್ರಮದ ಜೊತೆ ಮಾಡಿಕೊಂಡ ಒಪ್ಪಂದದಂತೆ ಆರು ತಿಂಗಳು ಬೇರೆ ಮನರಂಜನಾ ವಾಹಿನಿಯಲ್ಲಿ ಕಾಣಿಸಿಕೊಳ್ಳುವ ಹಾಗಿರಲಿಲ್ಲ. ಆದರೆ Bhavya Gowda ಕರ್ಣ ಧಾರಾವಾಹಿಯಲ್ಲಿ ನಟಿಸುವ ಮೂಲಕ ಈ ಅಗ್ರಿಮೆಂಟ್ ನಿಯಮ ಪಾಲಿಸಿಲ್ಲ ಎಂದು ಬಿಗ್ ಬಾಸ್ ಪ್ರಸಾರ ಮಾಡಿದ್ದ ಕಲರ್ಸ್ ಕನ್ನಡ ವಾಹಿನಿಯವರು ಕರ್ಣ ಧಾರಾವಾಹಿಗೆ ಸ್ಟೇ ತಂದಿದ್ರು. ಹೀಗಾಗಿ ಕರ್ಣ ಪ್ರಸಾರವಾಗುವ ಜಾಗದಲ್ಲಿ ಅಣ್ಣಯ್ಯ ಧಾರಾವಾಹಿಯ ಒಂದು ಗಂಟೆಯ ಮಹಾ ಸಂಚಿಕೆ ಪ್ರಸಾರವಾಗಿತ್ತು. ಈಗ ಮತ್ತೊಂದು ವಿಷಯ ಕಿರುತೆರೆ ವಲಯದಲ್ಲಿ ಕೇಳಿ ಬರ್ತಾ ಇದೆ. Bhavya Gowda ಕಲರ್ಸ್ ಕನ್ನಡದ ಜೊತೆ ಮಾಡಿಕೊಂಡ ಒಪ್ಪಂದ ಮುರಿದಿದ್ದು ಅಲ್ಲದೆ ವಾಹಿನಿಗೆ ಪ್ರತಿಕ್ರಿಯೆ ನೀಡಿರಲಿಲ್ಲ. ಜೊತೆಗೆ ಕಾನೂನಿನ ಮೂಲಕವೇ ಮಾತನಾಡಿ ಎಂದಿದ್ರಂತೆ. ಹೀಗಾಗಿ ಕಾನೂನು ಮೂಲಕವೇ ಉತ್ತರ ಕೊಡುವುದಕ್ಕೆ ವಾಹಿನಿ ನಿರ್ಧರಿಸಿದೆ ಅನ್ನೋದು ಸದ್ಯದ ಸುದ್ದಿ. ಎರಡು ಪ್ರಮುಖ ವಾಹಿನಿ ಮತ್ತು ನಟಿಯ ನಡುವಿನ ಈ ವಿಚಾರ ಈಗ ಮತ್ತಷ್ಟು ಕಗ್ಗಂಟಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾವಾಗ ಕರ್ಣ ಧಾರಾವಾಹಿಯ ಮೇಲೆ ಸ್ಟೇ ತರಲಾಯ್ತೋ ಮೊನ್ನೆ ಆ ವಾಹಿನಿಯು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಒಂದನ್ನ ಶೇರ್ ಮಾಡಿತ್ತು. ಅದರಲ್ಲಿ ಕರ್ಣ ಬರುವುದನ್ನ ತಡ ಆಗುವಂತೆ ಮಾಡಬಹುದು, ಆದ್ರೆ ಬರೋದನ್ನ ತಡೆಯೋಕೆ ಸಾಧ್ಯವೇ ಇಲ್ಲ ಎನ್ನುವಂತಹ ಒಂದು ಪದಗಳನ್ನ ಬಳಸಿತ್ತು. ಕೆಲ ಮಾಧ್ಯಮಗಳು ಇದನ್ನ ಪ್ರತಿಸ್ಪರ್ಧಿ ಚಾನೆಲ್ಗೆ ಟಾಂಗ್ ಕೊಟ್ಟ ವಾಹಿನಿ ಎಂಬ ಶೀರ್ಷಿಕೆ ಕೊಟ್ಟು ಸುದ್ದಿಯನ್ನು ಬರೆದಿದ್ರು. ಈಗ ಇದೇ ವಿಚಾರವನ್ನ ನ್ಯಾಯಾಲಯದ ತನಕ ತಲುಪಿಸಲು ಹೊರಟಿದೆ ಕಲರ್ಸ್ ಕನ್ನಡ. Bhavya Gowda ವಿರುದ್ಧ ಕಾನೂನು ಹೋರಾಟ ಮಾಡುತ್ತಿರುವಂತಹ ವಾಹಿನಿಯ ಮೂಲಗಳು ಹೇಳುವಂತೆ ಬಿಗ್ ಬಾಸ್ ಕಾರ್ಯಕ್ರಮದ ಅಗ್ರಿಮೆಂಟ್ ಪ್ರಕಾರ ನಟಿ Bhavya Gowda ಅವರು ಜುಲೈ ಅಂತ್ಯದ ತನಕ ಬೇರೆ ಮನರಂಜನಾ ವಾಹಿನಿಗಳಲ್ಲಿ ಕಾಣಿಸಿಕೊಳ್ಳುವ ಹಾಗಿರಲಿಲ್ಲ. ನಮ್ಮದೇ ವಾಹಿನಿಯ ಧಾರಾವಾಹಿ ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಂದು ಭವ್ಯ ಅವರಿಗೆ ಆಫರ್ ಕೂಡ ಕೊಡಲಾಗಿತ್ತಂತೆ. ಎರಡು ಧಾರಾವಾಹಿಗಳಿಗೆ ಆಫರ್ ಕೊಟ್ಟರೂ ಒಪ್ಪಿರಲಿಲ್ಲ. ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಎಂದು Bhavya Gowda ಸುಳ್ಳು ಹೇಳಿ ಕರ್ಣ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡ್ರು ಎಂಬ ಆರೋಪ ಮಾಡಲಾಗಿದ್ದಂತೆ. ಯಾವಾಗ ಕರ್ಣ ಧಾರಾವಾಹಿಯ ಪ್ರೋಮೋ ಪ್ರಸಾರವಾಯಿತೋ ಆಗಲೂ ವಾಹಿನಿಯವರು Bhavya Gowda ಅವರನ್ನ ಸಂಪರ್ಕಿಸಿ ಮಾತನಾಡಲು ಪ್ರಯತ್ನ ಪಟ್ಟಿದ್ದು, ಅವರು ಬೇಕಾದರೆ ಕಾನೂನಿನ ಮೂಲಕ ಮಾತನಾಡಿ ಎಂದಿದ್ದಾರೆ. ಹೀಗಾಗಿ ವಾಹಿನಿಯವರು ಕಾನೂನಿನ ಮೂಲಕವೇ ಉತ್ತರಿಸಿದ್ದಾರೆ ಎನ್ನಲಾಗ್ತಿದೆ.
ಈ ನಡುವೆ ಕರ್ಣ ಧಾರಾವಾಹಿ ಪ್ರಸಾರ ಆಗ್ತಿಲ್ಲ ಎಂಬ ವಿಷಯವನ್ನ ತಿಳಿಸಲು ಹೊರಟ ಜೀ ಕನ್ನಡ ಮೊನ್ನೆ ತನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಒಂದನ್ನ ಶೇರ್ ಮಾಡಿತ್ತು. ಅದರಲ್ಲಿ ಕರ್ಣ ಬರೋದನ್ನ ತಡ ಆಗುವಂತೆ ಮಾಡಬಹುದು, ಆದರೆ ಬರೋದನ್ನ ತಡೆಯೋಕೆ ಸಾಧ್ಯವೇ ಇಲ್ಲ ಎಂದು ಬರೆದುಕೊಂಡಿತ್ತು. ಇದನ್ನು ಕೂಡ ನ್ಯಾಯಾಲಯದ ಗಮನಕ್ಕೆ ತಂದು ಹೀಗೆ ಒಳದನಿಯ ಪೋಸ್ಟ್ ಮಾಡಿದ್ದಕ್ಕೂ ಕಾನೂನು ಕ್ರಮ ತೆಗೆದುಕೊಳ್ಳುವುದಕ್ಕೆ ಕಲರ್ಸ್ ಕನ್ನಡ ವಾಹಿನಿ ಮುಂದಾಗಿದೆ ಎನ್ನಲಾಗ್ತಿದೆ.